ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಎಂಟನೇ ತರಗತಿಯ ಗಣಿತ ಅಭ್ಯಾಸ ಅಧ್ಯಾಯ ಮೂರು ಒಳಗಡೆ ಚತುರ್ಭುಜಗಳ ಪರಿಚಯ ಒಳಗಡೆ ಅಭ್ಯಾಸ ಮೂರು ಪಾಯಿಂಟ್ ಮೂರನ್ನ ನಾನು ಡಿಸ್ಕಸ್ ಮಾಡ್ಕೊತ ಬರ್ತಿರ್ತೀನಿ. ಈ ಎಲ್ಲ ಅಭ್ಯಾಸಗಳನ್ನು ಈಗಾಗಲೇ ಹಿಂದಿನ ಎಲ್ಲ ಅಭ್ಯಾಸಗಳನ್ನ ಬಿಡಿಸಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಅಭ್ಯಾಸಗಳು ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸಿಗ್ತವೆ. ಬನ್ನಿ, ಅಭ್ಯಾಸ ಮೂರು ಪಾಯಿಂಟ್ ಮೂರು ಒಳಗಡೆ ಒಂದನೇ ಕ್ವಶನ್ಸ್ನ ಏನು ಮಾಡೋಣಪ್ಪ ಅಂದ್ರೆ ನೋಡ್ಕೊತಾ ಬರೋಣ. ಇಲ್ಲಿ ಸಮಾಂತರ ಒಂದು ಚತುರ್ಭುಜ ಕೊಟ್ಟಿದ್ದಾರೆ, ಎ ಬಿ ಸಿ ಡಿ ಅಂತೇಳಿ ಅದನ್ನು ಕೊಡಲಾಗಿದೆ. ಕೆಳಗಿನ ಹೇಳಿಕೆಗಳನ್ನು ಸಂಬಂಧಿಸಿದ ವ್ಯಾಖ್ಯೆ ಅಥವಾ ಗುಣವನ್ನು ಬಳಸಿ ಪೂರ್ಣಗೊಳಿಸಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ A D is equal to ಏನು ಅಂತ ಕ್ವಶನ್ಸ್ನ ಕೇಳ್ದಂಗೆ. ಹಾಗಾದರೆ A D is equal to ಇಲ್ಲಿ ನಾವು ಏನು ಫಿಲ್ ಮಾಡಬೇಕು, cone D C B, cone D C B is equal to ಯಾವುದಕ್ಕೆ ಸಮ, ಹಾಗಾದರೆ O C is equal to ಏನು ಅಂತೇಳಿ ಈ ಚಿತ್ರಕ್ಕೆ ಸಂಬಂಧಪಟ್ಟಂತೆ ನಾನು ಏನು ಮಾಡಿದ್ನಪ್ಪ ಅಂದ್ರೆ ಇಲ್ಲಿ ಅಭ್ಯಾಸದಲ್ಲಿ ಅದೇ ಥರ ಒಂದು ಚಿತ್ರನ ಹಾಕ್ಕೊಂಡು ಇಲ್ಲಿ ಬಿಡಿಸಿದ್ದೀನಿ. ನೀವು ಇದನ್ನು ಬರ್ಕೋತಾ ಬರಬೇಕು. Cone A D is equal to, ಈ ಎ ಡಿ is equal to ಯಾವುದಕ್ಕೆ ಸಮಪ್ಪ ಅಂದ್ರೆ ಅಭಿಮುಖ ಕೋನಗಳು ಅಥವಾ ಅಭಿಮುಖ ಬಾಹುಗಳು ಸಮನಾಗಿರ್ತವೆ ಬಿ ಸಿ. ಹಾಗಾದರೆ cone A D is equal to B C, ಇದು ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಏನಾಗಿರ್ತಪ್ಪ ಅಂದ್ರೆ ಸಮ ಇರುತ್ತವೆ ಅಂತೇಳಿ ನೀವು ಬರೀಬೇಕು. Cone D C B is equal to cone D C B is equal to cone D A B, ಹಾಗಾದರೆ ಅದರ ಅಪೋಸಿಟ್ ಏನಾಗ್ತಪ್ಪ ಅಂದ್ರೆ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳು ಸಮ ಇರುತ್ತವೆ. ನೆಕ್ಸ್ಟ್ ಕೋನ ಏನು ಕೊಟ್ಟಿದ್ದಾನಪ್ಪ ಅಂತ ಅಂತಂದಾಗ ಓ ಸಿ ಅಂದರೆ cone O C is equal to ಏನಪ್ಪ ಅಂದ್ರೆ ಕೋನ್ ಓ ಎ, ಇದರ ಅಪೋಸಿಟ್. ಹೀಗಾಗಿ ಇದನ್ನು ನಾವು ಬರಿಬೇಕು. ಅಥವಾ ಇದನ್ನು ಸಾರಿ ಇದನ್ನು ಕೋನ ಅಂದರೆ ನಾನು ಕರ್ಣ, ಇದು ಇದೊಂದು ಕರ್ಣ, ಇದರ ಒಂದು ಕರ್ಣ, ಅದನ್ನು ಅರ್ಧಿಸ್ತಾ ಅರ್ಧಿಸ್ತಾ ಇದೆ. ಹಾಗಾದರೆ ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂತೇಳಿ ಬರಿಬೇಕು. ಅದು ಕರ್ಣಗಳು ಛೇದಿಸುವ ಬಿಂದುವಿನಲ್ಲೇ ಇರ್ತದೆ. ಇದು ಓ ಅನ್ನೋದು ಒಂದು ಛೇದಿಸುವ ಒಂದು ಬಿಂದು ಅದು. ನೆಕ್ಸ್ಟ್ ಇದು ಎಂ ಅಂದರೆ ಅಳತೆ ಅಂತ ಕರಿತೀವಿ ನಾವು. ಹಾಗಾದರೆ cone D A B plus cone C D A is equal to ಎಷ್ಟಪ್ಪ ಅಂದರೆ ಒನ್ ಏಯ್ಟಿ ಡಿಗ್ರಿ ಅಂತೇಳಿ ಕರಿತಿದ್ದಾರೆ. ಯಾಕಪ್ಪ ಅಂದರೆ ಪಾರ್ಶ್ವಕೋನಗಳ ಅಳತೆ ಕೋನ ಡಿ ಎ ಬಿ, cone D A B is equal to plus cone D C ಏನಪ್ಪ ಅಂದರೆ C D A is equal to ಎಷ್ಟಪ್ಪ ಅಂದರೆ ಒನ್ ಏಯ್ಟಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಯಾಕಪ್ಪ ಅಂತ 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 ಹೇಳಿದಾಗ is equal to one eighty degree ಯಾಕಾಗ್ತದಪ್ಪ ಅಂದ್ರೆ ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಸರಳ ಕೋನ ಅಥವಾ ಪೂರಕ ಕೋನಗಳ ಆಗಿರ್ತವೆ ಅಂತೇಳಿ ಇದನ್ನ ಬರಿಬೇಕು. ಇದು ಫಸ್ಟ್ನೇ ಕ್ವಶನ್ಸು. ಇನ್ನು ಕ್ವಶನ್ ನಂಬರ್ ಟೂ ಒಳಗಡೆ ಏನಿದೆಪ್ಪ ಅಂದ್ರೆ ಕೆಳಗೆ ಕೊಟ್ಟಿರುವ ಸಮಾಂತರ ಚತುರ್ಭುಜಗಳಲ್ಲಿ ಅವ್ಯಕ್ತ ಪದಗಳಾದ ಎಕ್ಸ್ ವೈ ಜೆಡ್ಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಐದು ಚಿತ್ರಗಳಿದಾವೆ. ಇದ್ರ ಒಳಗಡೆ ಒಂದನೇದು, ಎರಡನೇದು, ಮೂರನೇದು, ನಾಲ್ಕು, ನೆಕ್ಸ್ಟ್ ಇಲ್ಲಿ ಇನ್ನೊಂದಿದೆ ಐದು. ಇವನ್ನ ಒಂದು ಒಂದೊಂದನ್ನ ಎಕ್ಸ್ನ ವ್ಯಾಲ್ಯೂ ಎಕ್ಸ್ ವೈ ಜೆಡ್ ಬೆಲೆಗಳನ್ನು ಕಂಡುಹಿಡ್ಕೋತಾ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಬನ್ನಿ.
ಫಸ್ಟ್ನೇದು ಈ ಥರ ಚಿತ್ರ ಇದೆ. ಅದ್ರ ಒಳಗಡೆ ಎಕ್ಸ್ ವೈ ಜೆಡ್ನ ಬೆಲೆಗಳನ್ನು ಕಂಡುಹಿಡಿರಿ ಅಂತ ಕೊಟ್ಟಿದ್ದಾರೆ. ಅದ್ರ ಒಳಗಡೆ ಆಲ್ರೆಡಿ ಏನಪ್ಪ ಅಂದ್ರೆ ಕೋನ್ ಬಿದು ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ ಹಂಡ್ರೆಡ್ ಡಿಗ್ರಿ ಕೊಟ್ಟಾರೆ. ಕೋನ್ ಬಿ is equal to ಅದರ ಅಪೋಸಿಟ್ ಕೋನ್ ಯಾವುದು? ಡಿ. ಹಾಗಾದ್ರೆ ಇದು ಅಭಿಮುಖ ಕೋನ ಅಂತ ಕರಿತೀವಿ. ಹಾಗಾದ್ರೆ ಕೋನ್ B is equal to D ಅಂದ್ರೆ ಅಭಿಮುಖ ಕೋನಗಳು ಏನಾಗಿರ್ತಾವೆ? ಸಮ ಇರಲೇಬೇಕಾ? ಅಭಿಮುಖ ಕೋನಗಳೇನಿರ್ಬೇಕಪ್ಪ ಅಂದ್ರೆ ಸಮ ಇರಬೇಕು. ಹಾಗಾದರೆ ಹೀಗಾಗಿ ಕೋನ ಬಿ is equal to ಕೋನ ಡಿ is equal to, ಹಾಗಾದರೆ ಇಲ್ಲಿ ವಾಯ್ ಬೆಲೆ ಎಷ್ಟಾಗ್ತದೆ? ಇದು ಕೂಡ hundred degree Celsius, hundred degree ಆಯಿತು. ಹಾಗಾದರೆ ನೆಕ್ಸ್ಟ್ ಬಿ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಎ, ಕೋನ ಬಿ ಪ್ಲಸ್ ಕೋನ ಎ ಇವು ಏನಪ್ಪ ಅಂದ್ರೆ ಪಾರ್ಶ್ವಕೋನಗಳು. ಪಾರ್ಶ್ವಕೋನಗಳು ಎಷ್ಟು ಎಷ್ಟು ಡಿಗ್ರಿ ಆಗಿರ್ತವೆ? ಒನ್ ಏಯ್ಟಿ ಡಿಗ್ರಿ ಆಗಿರ್ತವೆ. ಹಾಗಾದರೆ ಇದು ಆಲ್ರೆಡಿ ಹಂಡ್ರೆಡ್ ಡಿಗ್ರಿ ಇದೆ, ಇದು ಎಷ್ಟಾಗಿರ್ತದೆ? ಏಯ್ಟಿ ಡಿಗ್ರಿ ಆಗಿರ್ತದೆ. ಇದು ಕಾಮನ್ ಸೆನ್ಸ್ ನಮಗೆ. ಹಾಗಾದರೆ ಅದನ್ನು ಯಾವ ಥರ ಬಿಡಿಸ್ಬೇಕು? ಹಂಡ್ರೆಡ್ ಡಿಗ್ರಿ ಪ್ಲಸ್ ಕೋನ A is equal to one eighty degree. ಹಾಗಾದರೆ ನನಗೆ ಎ ವ್ಯಾಲ್ಯೂ ಬೇಕಾಗಿತ್ತು, ಈ ಎ ವ್ಯಾಲ್ಯೂ ಬೇಕಾಗ್ಯದ. A is equal to one eighty degree plus ನೂರು ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ನೂರು ಹಾಕಿದ್ರೆ ಎ is equal ನೂರ ಎಂಬತ್ತರೊಳಗೆ ನೂರು ಕಳೆದ್ರೆ ಎಂಬತ್ತು ಉಳಿತದೆ. ಹಾಗಾದರೆ ಇದು ಜೆಡ್, ಜೆಡ್ ವ್ಯಾಲ್ಯೂ ಎಷ್ಟು ಬಂತು? ಜೆಡ್ is equal to ಇದರ ಜೆಡ್ ಇದರ ಅಪೋಸಿಟ್ ಏನಿದೆಪ್ಪ ಅಂದ್ರೆ ಎಕ್ಸ್ ಇದೆ. ಹಾಗಾದರೆ ಅಭಿಮುಖ ಕೋನಗಳು ಏನಾಗ್ತವೆ? ಸಮನಾಗಿರ್ತವೆ. ಹಾಗಾದರೆ Z is equal to X is equal to ಏನಾಗಿರ್ತದಪ್ಪ ಅಂದ್ರೆ ಇಲ್ಲಿ ಎಂಬತ್ತಪ್ಪ ಅಂದ್ರೆ ಜೆಡ್ ವ್ಯಾಲ್ಯೂನು ಎಂಬತ್ತು, ಎಕ್ಸ್ ವ್ಯಾಲ್ಯೂನು ಎಂಬತ್ತು, ಅಭಿಮುಖ ಕೋನಗಳು ಸಮನಾಗಿರ್ತವೆ. ಹಾಗಾದರೆ ಎಕ್ಸ್ is equal to ಎಂಬತ್ತು ಬಂತು, ಜೆಡ್ is equal to ಎಂಬತ್ತು ಬಂತು, next Y is equal to ಇದು ಬಿ ಇಲ್ಲಿದೆಪ್ಪ ಅಂದ್ರೆ ಅದ್ರ ವಾಯ್ ಅಪೋಸಿಟ್ ಇದೆಪ್ಪ ಅಂದ್ರೆ ಆಟೋಮೆಟಿಕ್ ಅದು ಹಂಡ್ರೆಡ್ ಡಿಗ್ರಿ ಆಗಿರ್ತದೆ. ಇದು ಒಂದನೇದು. ಅದೇ ರೀತಿಯಾಗಿ ಎರಡನೇ ಚಿತ್ರ ಏನಿದೆ ಅಂತೇಳಿ ನೋಡ್ಕೋತ ಬರ್ರಿ. ಎ ಬಿ ಸಿ ಡಿ ಒಂದು ಇಲ್ಲಿ ಚತುರ್ಭುಜ, ಸಮಾಂತರ ಚತುರ್ಭುಜ ಇದೆ. ಅದ್ರ ಒಳಗಡೆ ಜೆಡ್ is equal to already ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ ಒನ್ ತರ್ಟಿ ಡಿಗ್ರಿ ಕೊಟ್ಟಿದ್ದಾರೆ. ಹಾಗಾದರೆ ಇದು ಜೆಡ್ ಕೊಟ್ಟಿದ್ದಾರಪ್ಪ ಅಂದ್ರೆ ನಾವು ಮೊದಲ ಎದ್ರ ಬೆಲೆ ಕಂಡುಹಿಡಿಬೇಕಪ್ಪ ಅಂದ್ರೆ ಇಲ್ಲಿ ಫಿಫ್ಟಿ ಅಂತೇಳಿ ಇನ್ನೊಂದು ವ್ಯಾಲ್ಯೂನ ಕೊಟ್ಟಿದ್ದಾರೆ. ಹಾಗಾದರೆ ಫಿಫ್ಟಿ ಪ್ಲಸ್ ಇದು ವಾಯ್, ಇವು ಎರಡು ನೋಡ್ರಿ, ಇವೆರಡು ಪರಸ್ ಅಭಿಮುಖ ಪಾರ್ಶ್ವಕೋನಗಳು ಏನಾಗಿರ್ತಪ್ಪ ಅಂದ್ರೆ ಸಮಾಂತರ ಆಗಿರ್ತವೆ, ಒನ್ ಏಯ್ಟಿ ಡಿಗ್ರಿ. ಹಾಗಾದರೆ fifty plus Y is equal to one eighty degree. Y ಬೆಲೆ ಬೇಕಪ್ಪ ಅಂದ್ರೆ ನನಗೆ ಈ ವೈ ಬೆಲೆ ಬೇಕಪ್ಪ ಅಂದ್ರೆ Y is equal to one eighty minus fifty ಅಂದರೆ Y is equal to one eighty ಒಳಗಡೆ ಫಿಫ್ಟಿ ತೆಗೆದ್ರೆ ತರ್ಟಿ ಉಳಿತದೆ. ಹಾಗಾದರೆ Y is equal to Y is equal to ಎಷ್ಟಪ್ಪ ಅಂದ್ರೆ ಒನ್ ತರ್ಟಿ ಆದರೆ ಇದರ ಅಪೋಸಿಟ್ ಏನಿದೆ? ಎಕ್ಸ್ ಇದೆ. ಈ ಎಕ್ಸು ಕೂಡ ಏನಾಗಿರುತ್ತಪ್ಪ ಅಂದ್ರೆ ಒನ್ ತರ್ಟಿ ಡಿಗ್ರಿ ಆಗಿರಬೇಕು. ಹಾಗಾದರೆ ನಮ್ಗೆ ವೈ ಬೆಲೆ ಸಿಕ್ತು, ಎಕ್ಸ್ ಬೆಲೆ ಸಿಕ್ತು, ಈ ಜೆಡ್ ಬೆಲೆ ಆಲ್ರೆಡಿ ಅವರೇ ಕೊಟ್ಟಿದ್ದರು. ಹಾಗಾದರೆ ನಮ್ಗೆ ಇಲ್ಲಿ ಎ ಎ ವ್ಯಾಲ್ಯೂ ಏನು ಫಿಫ್ಟಿ ಯಾವ ಥರ ಬಂತು ಅಂತೇಳಿ ಇಲ್ಲಿ ನಾವು ಕಂಡು ಹಿಡ್ಕೊಂಡಾಗ ಫಿಫ್ಟಿ ಅಂತೂ ಆಲ್ರೆಡಿ ಗೊತ್ತಿದೆ. ಕೋನ ಎ is equal to ಕೋನ ಸಿ is equal to fifty ಅಂತ ಕೊಟ್ಟಿದ್ದಾರೆ. ಕೋನ ಎ, ಕೋನ ಎಲ್ಲಿದೆ ಎ is equal to ಕೋನ ಅದರ ಅಪೋಸಿಟ್ ಯಾವುದು? ಸಿ is equal to ಎಷ್ಟಪ್ಪ ಅಂದ್ರೆ ಫಿಫ್ಟಿ ಡಿಗ್ರಿ. ಕೋನ ಸಿ ಪ್ಲಸ್ ಕೋನ ಕೋನ ಸಿ ಪ್ಲಸ್ ಕೋನ ಜೆಡ್ is equal to ಎಷ್ಟಪ್ಪ ಅಂದ್ರೆ ಒನ್ ಏಯ್ಟಿ ಡಿಗ್ರಿ. ಜೆಡ್ ಬೆಲೆ ಬೇಕಾಗಿತ್ತು ನನಗೆ, Z is equal to one eighty minus ಕೋನ ಈ ಸಿ, ಕೋನ ಸಿದು ಎಷ್ಟು ವ್ಯಾಲ್ಯೂ ಕೋನ ಸಿ. ಹಾಗಾದರೆ ಒನ್ ಏಯ್ಟಿ ಡಿಗ್ರಿ ಕೋನ ಸಿದು ವ್ಯಾಲ್ಯೂ ಏನಿದೆಪ್ಪ ಅಂದರೆ ಇದು ಎದು ಫಿಫ್ಟಿ ಇತ್ತಪ್ಪ ಅಂದ್ರೆ ಇದು ಫಿಫ್ಟಿನೇ ಇರ್ತದೆ ಸಿದು. ಹಾಗಾದರೆ one eighty minus fifty, Z is equal to one thirty. ಹಾಗಾದರೆ ಇದ್ರ ಜೆಡ್ ವ್ಯಾಲ್ಯೂ ಎಷ್ಟು ಬರ್ತಪ್ಪ ಅಂದ್ರೆ ಒಂದು ನೂರ ಮೂವತ್ತು ಬರ್ತದೆ ಜೆಡ್ ವ್ಯಾಲ್ಯೂ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ಮೂರು. ಇದ್ರ ಒಳಗಡೆ ಏನಿದೆಯಪ್ಪ ಅಂತಂತಂದಾಗ ಈ ಥರ ಒಂದು ಚತುರ್ಭುಜ ಇದೆ. X is equal to ninety degree ಅಂತ ಕೊಟ್ಟನ. ಯಾಕೆ X is equal to ninety degree ಅಪ್ಪ ಅಂದ್ರೆ ಇಲ್ಲಿ ಈ ಥರ ಇತ್ತಪ್ಪ ಅಂದ್ರೆ ಅದು ನೈಂಟಿ ಡಿಗ್ರಿಗೆ ಸಮನಾಗಿರ್ತದೆ. ಇದರ ಅಪೋಸಿಟ್ ಕೋನ ಕೂಡ ಎಕ್ಸ್ ಏನಾಗ್ತದಪ್ಪ ಅಂದ್ರೆ ತೊಂಬತ್ತು ಡಿಗ್ರಿ ಆಗ್ತದೆ. ಹಾಗಾದರೆ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಿದೆ? ಒನ್ ಏಯ್ಟಿ ಡಿಗ್ರಿ ಇರ್ತದೆ. ಹಾಗಾದರೆ ಎಕ್ಸ್ ಪ್ಲಸ್ ವಾಯ್ ಇಲ್ಲೊಂದು ತರ್ಟಿ ಡಿಗ್ರಿ ಕೊಟ್ಟಿದ್ದಾರೆ. ಇದನ್ನು ಇದು ಎಕ್ಸ್ ವಾಯ್ ಅಂತೇಳಿ ತಗೊಂಡಾಗ ಆಲ್ರೆಡಿ ಇದು ನೈಂಟಿ ಡಿಗ್ರಿ ಐತಿ ಎಕ್ಸ್, ವಾಯ್ ನಮ್ಗೆ ಗೊತ್ತಿಲ್ಲ, plus thirty degree is equal to one eighty degree. ಹಾಗಾದರೆ ತೊಂಬತ್ತು ಒಂದು ಮೂವತ್ತು ಕೂಡಿಸಿದ್ರೆ ನೂರ ಇಪ್ಪತ್ತು plus Y is equal to one eighty degree. ಹಾಗಾದರೆ Y is equal to one eighty degree plus ನೂರ ಇಪ್ಪತ್ತೈದು ಈ ಸೈಡ್ ಮೈನಸ್ ನೂರ ಇಪ್ಪತ್ತರಿಂದ Y is equal to sixty. ಹಾಗಾದರೆ ವಾಯ್ ಬೆಲೆ ಎಷ್ಟು ಬಂತು ಇಲ್ಲಿ? ಅರವತ್ತು ಡಿಗ್ರಿ ಬರ್ತದೆ. ನೀವು ಪುಸ್ತಕದಲ್ಲಿ ಚಿತ್ರಗಳು ಕ್ಲಿಯರ್ ಕ್ಲಿಯರ್ ಆಗಿರ್ತವೆ, ಅದನ್ನ ನೋಡ್ಕೊಡ್ರಿ. ನಾನು ಇಲ್ಲಿ ಎಕ್ಸಸೈಸ್ನಲ್ಲಿ ಅಷ್ಟೇ ಬಿಡಿಸಿರ್ತಿರ್ತೇನೆ. ಹಾಗಾದರೆ ವೈ is equal to ಎಷ್ಟಪ್ಪ ಅಂದ್ರೆ ವೈ is equal to ಎಷ್ಟಪ್ಪ ಅಂದ್ರೆ ಸಿಕ್ಸ್ಟಿ ಆದರೆ ವಾಯ್ದ ಅಪೋಸಿಟ್ ಯಾವುದಾಗಿರ್ತದಪ್ಪ ಅಂದ್ರೆ ಜೆಡ್ ಇರ್ತದೆ. ಹಾಗಾದರೆ ಅದ್ರ ಪೂರಕ ಕೋನ, ಸಾರಿ, ಅಪ ಅಭಿಮುಖ ಕೋನಗಳು ಕೂಡ ಏನಾಗುತ್ತಪ್ಪ ಅಂದ್ರೆ ಪರ್ಯಾಯ ಕೋನಗಳು ಏನಾಗುತ್ತಪ್ಪ ಅಂದ್ರೆ ಸಮನಾಗಿರ್ತವೆ. ಹಾಗಾದರೆ ವೈ is equal ಟುನು ಅರವತ್ತೆ, ಜೆಡ್ is equal ಟುನು ಅರವತ್ತೆ. ಹಾಗಾದರೆ ಎಸ್ ಆರ್ ಈ ಎಸ್ ಆರ್ ಪ್ಯಾರಲಲ್ಕ ಯಾವ್ದು ಪ್ಯಾರಲಲ್ ಆಗಿದೆ? ಎಸ್ ಆರ್ಕ ಯಾವುದು ಪ್ಯಾರಲಲ್ ಆಗಿದೆ? ಈ ಎಸ್ ಆರ್ಕ ಈ ಎಸ್ ಆರ್ಕ ಪಿ ಕ್ಯೂ ಪ್ಯಾರಲಲ್ ಆಗಿದೆಯಾ? ಹೀಗಾಗಿ ಆ ಪರ್ಯಾಯ ಕೋನಗಳು ಅಂತೇಳಿ ನಾವು ಇದನ್ನು ಕರಿತೀವಿ. ಇನ್ನು ಕ್ವಶನ್ ನಂಬರ್ ನಾಲ್ಕು. ಈ ನಾಲ್ಕರ ಒಳಗಡೆ ಯಾವ ಥರ ಇದಾವೆ ನೋಡ್ರಿ. ಈ ಥರ ಒಂದು ಚಿತ್ರ ಇದೆ. ಇದ್ರ ಒಳಗಡೆ ಎಕ್ಸ್ ವ್ಯಾಲ್ಯೂ ಒಂದು ವ್ಯಾಲ್ಯೂನ ಈಗ ಆಲ್ರೆಡಿ ಅವ್ರೇನು ಮಾಡಿದಾರಪ್ಪ ಅಂದ್ರೆ ನೀಡಿದ್ದಾರೆ. ಹಾಗಾದ್ರೆ ನಾವು ಇನ್ನೊಂದು ವ್ಯಾಲ್ಯೂನ ನಾವು ಕಂಡುಹಿಡಿಬೇಕು. X plus eighty is equal to one eighty degree. ಹಾಗಾದರೆ ಇಲ್ಲಿ ಎಕ್ಸ್ ಎಷ್ಟಪ್ಪ ಅಂದ್ರೆ ಹಂಡ್ರೆಡ್ ಡಿಗ್ರಿ ಅಂತೇಳಿ ಯಾವ ಥರ ಬಂತು ಅಂತೇಳಿ ನೋಡಿದಾಗ X plus one eighty degree ಈ ಪ್ಲಸ್ ಏಯ್ಟಿ ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಏಯ್ಟಿ ಡಿಗ್ರಿ ಆಗ್ತದೆ. ಇದ್ರ ಏನಪ್ಪ ಅಂದ್ರೆ ಪರ್ಯಾಯ ಕೋನಗಳು. ಹಾಗಾದರೆ ಎಕ್ಸ್ ಇಸ್ಕೊ ನೂರ ಎಂಬತ್ತರ ಒಳಗೆ ಎಂಬತ್ತು ತೆಗೆದ್ರೆ ನೂರು. ಹಾಗಾದರೆ ಎಕ್ಸ್ is equal to ಎಷ್ಟು ಬಂತು? ಇದು ನೂರು. ಇದು ನೂರು ಬತ್ತಪ್ಪ ಅಂದ್ರೆ ಇಲ್ಲಿ ಜೀರೋ is equal to ಇದು ಎಂಬತ್ತಿತ್ತಪ್ಪ ಅಂದ್ರೆ ಇದನ್ನು ಕೂಡ ಎಂಬತ್ತಿರ್ತದೆ. ಕೋನ ಓ is equal to ಕೋನ ವೈ is equal to ಎಷ್ಟಪ್ಪ ಅಂದ್ರೆ ಏಯ್ಟಿ ಡಿಗ್ರಿ. ಇದು ಅಭಿಮುಖ ಕೋನಗಳು. ಹಾಗಾದರೆ ಕೋನ O is equal to Z is equal to eighty degree. ಯಾಕಪ್ಪ ಅಂದ್ರೆ ಇವು ಅನುರೂಪಕ ಕೋನ, ಅನುರೂಪಕ ಕೋನಗಳು. ಇದು ಎಂಬತ್ತಿತ್ತಪ್ಪ ಅಂದ್ರೆ ಇದು ಕೂಡ ಎಂಬತ್ತು ಇರ್ತದೆ.
ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಐದು. ಐದರ ಒಳಗಡೆ ಯಾವ ಥರ ಕ್ವಶನ್ಸ್ ಇದಾವೆ ನೋಡ್ರಿ. ಕೋನ ಇ ಎಫ್ ಜಿ ಎಚ್ ಇದೆ. ಹಾಗಾದರೆ F is equal to Y is equal to one eight one ನೂರ ಹನ್ನೆರಡು ಡಿಗ್ರಿ. ಇದು ಸಮಾಂತರ ಚತುರ್ಭುಜದ ಅಭಿಮುಖ ಸಮಕೋನಗಳು ಅಂತ ಕೊಟ್ಟಿದೆ. ಇದು ಕೋನ ಎಫ್ ಕೋನ ಎಫ್ is equal to ಯಾವ್ಯಾವಪ್ಪ ಅಂದ್ರೆ ವೈ is equal to ಇದು ಒನ್ ನೂರ ಹನ್ನೆರಡು ಇತ್ತಪ್ಪ ಅಂದ್ರೆ ಇವು ವಾಯ್ನು ಕೂಡ ಒನ್ ನೂರ ಹನ್ನೆರಡು ಡಿಗ್ರಿ ಇರ್ತದೆ. ಯಾಕಂತಪ್ಪ ಅಂದ್ರೆ ಅಭಿಮುಖ ಕೋನಗಳು ಸಮ ಇರ್ತವೆ. ಹಾಗಾದರೆ X plus Y plus forty is equal to one eighty degree. One eighty degree ಅಂದರೆ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಹಾಗಾದರೆ ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ ನೂರ ಹನ್ನೆರಡು ಪ್ಲಸ್ ನಲವತ್ತು is equal to one eighty degree. X ಅಂದರೆ ನೂರ ಹನ್ನೆರಡು ಒಂದು ನಲವತ್ತು ಒಂದು ನೂರ ಐವತ್ತೆರಡು is equal to ನೂರ ಎಂಬತ್ತು. ಎಕ್ಸ್ is equal to ನೂರ ಎಂಬತ್ತರೊಳಗಡೆ ಈ ಒಂದು ನೂರ ಐವತ್ತೆರಡು ಈ ಸೈಡ್ ಬರ್ತಾ ಮೈನಸ್ ಆಗ್ತದೆ, ಕಳೆದೆವಪ್ಪ ಅಂದರೆ X is equal to twenty eight degree ಬರ್ತದೆ. X is equal to twenty eight ಇಲ್ಲಿ ಬರ್ದೇವಪ್ಪ ಅಂದರೆ ಎಕ್ಸ್ is equal to ಎಲ್ಲಿದೆ ಇಲ್ಲಿ ಟ್ವೆಂಟಿ ಏಯ್ಟ್ ಬರ್ದೇವಪ್ಪ ಅಂದ್ರೆ ಇಲ್ಲಿ ಎಕ್ಸ್ is equal to ಇದು ಟ್ವೆಂಟಿ ಏಯ್ಟ್ ಅಂತೇಳಿ ಬರ್ದೇವಪ್ಪ ಅಂದ್ರೆ ಅದರ ಅನುರೂಪ ಅಥವಾ ಅದರ ಅಪೋಸಿಟ್ ಏನಾಗ್ತದಪ್ಪ ಅಂದ್ರೆ Z is equal to twenty ಏಯ್ಟೇ ಆಗ್ತದೆ. X is equal to X is equal to Z is equal to twenty eight degree. ಹಾಗಾದರೆ H G parallel E F ಆಗಿದ್ದು ಜಿ ಛೇದಕವಾಗಿದೆ. ಎಕ್ಸ್ ಮತ್ತು ಜೆಡ್ಗಳು ಪರ್ಯಾಯ ಕೋನಗಳಾಗಿವೆ. ಪರ್ಯಾಯ ಕೋನಗಳು ಏನಾಗಿರ್ತಪ್ಪ ಅಂದ್ರೆ ಸಮನಾಗಿರ್ತವೆ ಅಂತೇಳಿ ನೀವು ಬರೆದ್ರೆ ಸಾಕು. ಇದು ಅಭ್ಯಾಸ ಮೂರು ಪಾಯಿಂಟ್ ಮೂರು ಒಳಗಡೆ ಒಂದು ಮತ್ತು ಎರಡು ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇನ್ನು ಮುಂದಿನ ಲೆಕ್ಕಗಳನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೇನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.